ತಮಿಳುನಾಡಿನ ಭುವನಗಿರಿಯಲ್ಲಿ ಕ್ರಿಸ್ತ ಶಕ ಒಂದು ಸಾವಿರದ ಐನೂರ ತೊಂಬತ್ತೈದರಲ್ಲಿ ಜನಿಸಿದ ದೇವಲೋಕದ ಶಂಕುಕರ್ಣ ಅವತಾರ ವೆಂಕಟನಾಥ ನಂತರದ ಜಗತ್ತಿಗೆ Guru Raghavendra. ಸನ್ಯಾಸ ಸ್ವೀಕರಿಸಿ ಜನರ ಕಷ್ಟ ನೀಗಿಸಿದ ಅದೆಷ್ಟೋ ಪವಾಡಗಳ ಸಾಗರ. ಹೈದರಾಬಾದ್ನಲ್ಲಿ ಮಾಂಸವನ್ನು ಹಣ್ಣುಗಳಾಗಿ ಪರಿವರ್ತಿಸಿದ ಅದ್ಭುತ. ಲೋಕಕಲ್ಯಾಣಕ್ಕಾಗಿ ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ಮಂತ್ರಾಲಯದ ತುಂಗಾ ನದಿ ತೀರದಲ್ಲಿ ಸಶರೀರವಾಗಿ ಬೃಂದಾವನ ಪ್ರವೇಶಿಸಿದ ಮಹಾಯೋಗಿ, ಭಕ್ತರ ರಕ್ಷಕ ಶ್ರೀ ಗುರು ರಾಘವೇಂದ್ರ ಸ್ವಾಮಿ. ರಾಯರ ಅದ್ಭುತ ಮಹಿಮೆ ನಮ್ಮ ಸನಾತನ ಪಯಣ ಚಾನಲ್ನಲ್ಲಿ. ರಾಯರ ಮಹಿಮೆಯನ್ನು ನೋಡಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ರಾಯರ ಸೇವೆಗೆ ವಿಡಿಯೋವನ್ನು ಶೇರ್ ಮಾಡಿ. ತಮಿಳುನಾಡಿನಲ್ಲಿ ರಾಯರ ಜನನ. ಕ್ರಿಸ್ತ ಶಕ ಒಂದು ಸಾವಿರದ ಐನೂರ ತೊಂಬತ್ತೈದು ರಂದು ತಮಿಳುನಾಡಿನ ಭುವನಗಿರಿಯಲ್ಲಿ ರಾಯರು ಜನಿಸಿದರು. ಬೀಗಮುದ್ರೆ ಮನೆತನದ ಗೋಪಮ್ಮ ಹಾಗೂ ತಿಮ್ಮಣ್ಣ ಭಟ್ಟ ದಂಪತಿಯ ಮಗನಾಗಿ ಜನ್ಮ ತಳೆದರು ಎಂದು ಹೇಳಲಾಗಿದೆ. ದಂಪತಿ ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಹೊತ್ತ ಬಳಿಕ ರಾಯರ ಜನನವಾಯಿತು. ಹರಕೆಯ ಫಲವಾಗಿ ಜನಿಸಿದ ರಾಯರಿಗೆ ವೆಂಕಟನಾಥ ಎಂದು ಹೆಸರಿಡಲಾಯಿತು. ಆದರೆ ಪುರಾಣದ ಪ್ರಕಾರ ಇವರು ದೇವಲೋಕದ ಶಂಕುಕರ್ಣ ಎಂಬ ದೇವರ ಅವತಾರವಂತೆ. ಆತ ಬ್ರಹ್ಮನ ಶಾಪಕ್ಕೆ ಗುರಿಯಾಗಿ ಭೂಲೋಕದಲ್ಲಿ ರಾಘವೇಂದ್ರರಾಗಿ ಜನಿಸಿದರು ಎಂಬ ನಂಬಿಕೆಯಿದೆ. ರಾಯರು ಆರಂಭದಲ್ಲಿ ಸುಧೀಂದ್ರ ತೀರ್ಥರ ಜೊತೆ ವಿದ್ಯಾಭ್ಯಾಸಕ್ಕೆ ತೆರಳಿದರು. ಅಲ್ಲಿ ಎಲ್ಲಾ ವಿದ್ಯೆಗಳು ಕಲಿಯುವಾಗ ಮಧ್ವ ಮಠದ ಪೀಠಾಧಿಕಾರಿಯಾಗುವಂತೆ ಗುರು ಸುಧೀಂದ್ರ ತೀರ್ಥರು ಅವಕಾಶ ನೀಡಿದರು. ಆದರೆ ಈಗಾಗಲೇ ಸರಸ್ವತಿ ಎಂಬಾಕೆಯ ಜೊತೆ ವಿವಾಹವಾಗಿದ್ದ ರಾಯರು ಇದನ್ನು ತಿರಸ್ಕರಿಸಿದರು. ನಾನು ಬ್ರಹ್ಮಚಾರಿಯಲ್ಲ, ಹೀಗಾಗಿ ಪೀಠ ಏರುವುದಿಲ್ಲ ಎಂದು ಖಂಡಿತವಾಗಿ ನುಡಿದಿದ್ದಾರೆ. ಆದರೆ ಪೀಠ ಏರದ ರಾಯರ ಕನಸಿನಲ್ಲಿ ದುರ್ಗಮಾತೆ ಆಗಮಿಸಿ, ಈ ಪೀಠಕ್ಕೆ ನೀವೇ ಸರಿಯಾದ ವ್ಯಕ್ತಿ ಎಂದು ಹೇಳಿ ಪೀಠ ಅಲಂಕರಿಸುವಂತೆ ಹಾಗೂ ಸನ್ಯಾಸತ್ವ ಸ್ವೀಕರಿಸಿ ಲೋಕಕಲ್ಯಾಣಕ್ಕೆ ಹೊರಡಲು ಸೂಚಿಸಿದಳು. ಹೀಗಾಗಿ ರಾಯರು ಸನ್ಯಾಸತ್ವವನ್ನು ಸ್ವೀಕರಿಸಿದರು. ಸನ್ಯಾಸತ್ವ ಸ್ವೀಕರಿಸಿ ಲೋಕಕಲ್ಯಾಣಕ್ಕಾಗಿ ಹೊರಟ ರಾಯರು ಹೋದ ಪ್ರತಿಯೊಂದು ಕಡೆ ಜನರ ಕಷ್ಟ ನಿವಾರಿಸಿದರು. ಎಲ್ಲಿ ಜನರು ಕಷ್ಟ ಅನುಭವಿಸುತ್ತಿದ್ದರೋ ಅಲ್ಲಿ ಅವರ ಪವಾಡ ನಡೆಯುತ್ತಿತ್ತು. ಹೀಗಾಗಿ ರಾಯರ ಬಳಿಗೆ ಭಕ್ತರು ತುಂಬಿರುತ್ತಿದ್ದರು. ಹೀಗೆ ಒಮ್ಮೆ ಅವರು ಹೈದರಾಬಾದಿನ ನಿಜಾಮರ ರಾಜ್ಯಕ್ಕೆ ಬಂದರು. ನಿಜಾಮನು ಗುರುಗಳನ್ನು ಪರೀಕ್ಷಿಸಲು ಆಸ್ಥಾನಕ್ಕೆ ಕರೆಸಿದನು. ರಾಯರನ್ನು ಸತ್ಕರಿಸುವ ನೆಪದಲ್ಲಿ ದೊಡ್ಡ ತಟ್ಟೆಯ ತುಂಬಾ ಮಾಂಸವನ್ನು ತಂದನು. ಆದರೆ ರಾಯರು ಆ ಮಾಂಸವನ್ನು ಹಣ್ಣುಗಳಾಗಿ ಪರಿವರ್ತಿಸಿದರು. ಈ ಮಹಿಮೆಯನ್ನು ಕಂಡ ನಿಜಾಮನು ಕ್ಷಮೆ ಯಾಚಿಸಿದನೆಂದು ಹೇಳಲಾಗಿದೆ. ಲೋಕಕಲ್ಯಾಣಕ್ಕಾಗಿ ಹೊರಟ ರಾಯರು ಬೃಂದಾವನ ಸೇರಿ ಅನೇಕ ಸ್ಥಳಗಳನ್ನು ಸಂಚರಿಸಿದರು. ಕೊನೆಗೆ ಈಗಿರುವ ಆಂಧ್ರದ ತುಂಗಾ ನದಿ ತೀರದ ಬೃಂದಾವನಕ್ಕೆ ಬಂದರು. ತಮ್ಮ ಸಂಪಾದಿಸಿದ ಅಪಾರ ಪುಣ್ಯವನ್ನು ಹಂಚಿ ಜನರ ಬವಣೆಯನ್ನು ನೀಗಿಸಲು ರಾಯರು ತಮ್ಮ ಎಪ್ಪತ್ತಾರನೇ ವರ್ಷದಲ್ಲಿ ಒಂದು ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಮಂತ್ರಾಲಯದ ಮಂಚಾಲಮ್ಮನ ಸನ್ನಿಧಿಯಲ್ಲಿ ಸಶರೀರವಾಗಿ ಬೃಂದಾವನ ಪ್ರವೇಶಿಸಿದರೆಂದು ನಂಬಲಾಗಿದೆ. ಇಂದಿಗೂ ಸಹ ರಾಯರು ತಮ್ಮ ಭಕ್ತರ ಉದ್ಧರಿಸಲು ಮಂತ್ರಾಲಯದಲ್ಲಿ ಧ್ಯಾನಸ್ಥರಾಗಿ ಭಕ್ತರನ್ನು ಆಶೀರ್ವಾದಿಸುತ್ತಿದ್ದಾರೆ.
ಇಂತಹ ಅದ್ಭುತ ಮಹಿಮೆಯನ್ನು ನೋಡಲು ರಾಯರ ಭಕ್ತರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಜೀವನದಲ್ಲಿ ಆದಂತಹ ಅನುಭವ ತಿಳಿಸಿ. ನಮಸ್ಕಾರ.